International space station ಎಂದರೇನು? ಅದರೊಳಗಿನ ಜೀವನ ಶೈಲಿ ಹೇಗಿರುತ್ತದೆ? ಅದರೊಳಗೆ ಗಗನಯಾತ್ರಿಗಳು ಮಾಡುವುದಾದರೂ ಏನು? ಅದರೊಳಗೆ ಅವರು ಸೇವಿಸುವ ಆಹಾರಗಳೇನು? ಅಲ್ಲಿ ಗಗನಯಾತ್ರಿಗಳ ದಿನಚರಿ ಹೇಗಿರುತ್ತದೆ? ಗಗನಯಾತ್ರಿಗಳು ಸ್ಪೇಸ್ ಸ್ಟೇಷನ್ಗೆ ತಲುಪುವುದು ಮತ್ತು ಅಲ್ಲಿಂದ ಮರಳುವುದು ಹೇಗೆ? ಹೀಗೆ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವಾಗಿದೆ ಈ ಒಂದು ವಿಡಿಯೋ. ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಸ್ಪೇಸ್ ಸ್ಟೇಷನಿನ ಒಳಗೆ ಗ್ರಾವಿಟಿ ಇಲ್ಲ ಎಂಬ ವಿಷಯ ನಿಮಗೆಲ್ಲರಿಗೂ ಗೊತ್ತಿರಬಹುದು. ನಿಮಗೆ ಇಲ್ಲಿ ಎಲ್ಲೂ ಮೆಟ್ಟಿ ನಿಲ್ಲಲು ಸಾಧ್ಯವಿಲ್ಲ. ಆದ್ದರಿಂದಲೇ ಇಲ್ಲಿ ಗೋಡೆ, ನೆಲ ಎಂಬುದು ಏನೂ ಇಲ್ಲ. ನಿಮಗೆ ನಿಮ್ಮ ನೆಲವಾಗಿ ಇದನ್ನು ಆರಿಸಬಹುದು. ಇವರ ಪರಿಚಯವಿಲ್ಲದ ಯಾರೂ ಇಲ್ಲ. ಇವರು ಸುನಿತಾ ವಿಲಿಯಮ್ಸ್. ಇವರ ಜೊತೆಗಿರುವ ಆರು ಜನರು ಇದೇ ಸ್ಥಳದಲ್ಲಿ ನಿದ್ರೆ ಮಾಡುವುದು ಎಂದು ಇವರು ಹೇಳುತ್ತಿದ್ದಾರೆ. ಗ್ರಾವಿಟಿ ಇಲ್ಲದಿರುವುದರಿಂದ ಭೂಮಿಯ ಹಾಗೆ ಒಂದು ಕಟ್ಟಿಲಿನಲ್ಲಿ ಮಲಗಿ ನಿದ್ರೆ ಮಾಡಲು ಸಾಧ್ಯವಿಲ್ಲ ಎಂದಾಗಿದೆ ಸುನಿತಾ ವಿಲಿಯಮ್ಸ್ ಹೇಳುತ್ತಿರುವುದು. ಹಾಗಾದರೆ ಮಲಗುವುದು ಹೇಗೆ ಎಂದು ನೋಡೋಣ ಬನ್ನಿ. ಇಲ್ಲೊಂದು ಬ್ಯಾಗ್ ಇದೆ ನೋಡಿ. ಈ ಬ್ಯಾಗಿನ ಒಳಗೆ ಮಲಗಿಕೊಂಡಾಗಿದೆ ನಿದ್ರೆ ಮಾಡುವುದು. ಸ್ಲೀಪ್ ಸ್ಟೇಷನ್ ಎಂದಾಗಿದೆ ಈ ಒಂದು ಬ್ಯಾಗ್ ಅನ್ನು ಇವರು ಕರೆಯುವುದು. ಇಲ್ಲಿ ನಿಮಗೆ ಯಾವ ಪೊಸಿಷನ್ ಅಲ್ಲಿ ಬೇಕಾದರೂ ಮಲಗಬಹುದು. ನಿಂತುಕೊಂಡೇ ಮಲಗಬಹುದು ಅಥವಾ ತಲೆ ಕೆಳಗಾಗಿ ಆದರೂ ಮಲಗಬಹುದು. ಈ ಕಾಣುವುದಾಗಿದೆ ನಮ್ಮ ಆಫೀಸ್ ರೂಮ್. ಇದುವೇ ನಮ್ಮ ಕಂಪ್ಯೂಟರ್. ಸುನಿತಾ ವಿಲಿಯಮ್ಸ್ ಇಲ್ಲಿ ತೋರಿಸುತ್ತಿರುವುದು ಈ ಆರು ಸ್ಲೀಪಿಂಗ್ ಸ್ಟೇಷನ್ಗಳು ವಿವಿಧ ಆರು ಭಾಗಗಳಲ್ಲಿ ನೆಲೆಗೊಂಡಿದೆ. ಇದು ವೃತ್ತಾಕಾರದಲ್ಲಿದೆ ಎಂದು ಹೇಳಿದರೂ ತಪ್ಪಾಗಲಾರದು. ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳುವುದಾದರೆ ಒಂದು ನೆಲದಲ್ಲಿ, ಒಂದು ಸೀಲಿಂಗಿನಲ್ಲಿ, ಉಳಿದ ನಾಲ್ಕು ನಾಲ್ಕು ಭಾಗಗಳಲ್ಲಿ ಕಾಣಬಹುದು. ವಾಸ್ತವದಲ್ಲಿ ಇಲ್ಲಿ ನೆಲ, ಸೀಲಿಂಗ್ ಎಂಬುದು ಯಾವುದೂ ಇಲ್ಲ. ಎಲ್ಲವೂ ನಿಮಗೆ ಅರ್ಥವಾಗಲು ಮಾತ್ರ ಹೇಳಿರುವುದು. ನೀವು ಈ ಕಾಣುತ್ತಿರುವುದು ಒಂದು ಲ್ಯಾಬೋರೇಟರಿ ಆಗಿದೆ. ಲ್ಯಾಬೋರೇಟರಿಯ ಜೊತೆಗೆ ಒಂದು ಎಕ್ಸಸೈಸ್ ರೂಮ್ ಕೂಡ ಇದಾಗಿದೆ. ಇಲ್ಲಿ ಕಂಪಲ್ಸರಿಯಾಗಿ ವ್ಯಾಯಾಮ ಮಾಡಬೇಕಾಗಿದೆ. ಇಲ್ಲಿ ಗ್ರಾವಿಟಿ ಇಲ್ಲದಿರುವುದರಿಂದ ನಿಮ್ಮ ಮಸಲ್ಸಿನ ಸ್ಟ್ರೆಂಗ್ತ್ ಕಡಿಮೆಯಾಗುತ್ತಾ ಬರುತ್ತದೆ. ಆದ್ದರಿಂದಲೇ ವ್ಯಾಯಾಮ ತಪ್ಪದೆ ಮಾಡಬೇಕಾಗುತ್ತದೆ. ಇದು ಎಕ್ಸಸೈಸ್ ಮಾಡಲು ಉಪಯೋಗಿಸುವ ಒಂದು ಸೈಕಲ್ ಆಗಿದೆ. ಇದರ ಪೆಡಲ್ಸ್ ಉಪಯೋಗಿಸಿ ಪೆಡಲಿಂಗ್ ಮಾಡಬಹುದಾಗಿದೆ. ಆದರೆ ಭೂಮಿಯ ಸೈಕಲುಗಳ ಹಾಗೆ ಇದರ ಮೇಲೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಯಾಕಂದರೆ ಇದರಲ್ಲಿ ಕುಳಿತುಕೊಳ್ಳಲು ಸೀಟ್ ಇಲ್ಲ. ಕಳೆದ ಆರು ತಿಂಗಳುಗಳಿಂದ ಈ ಸ್ಪೇಸ್ ಸ್ಟೇಷನ್ನಲ್ಲಿ ಕುಳಿತುಕೊಳ್ಳಲೇ ಇಲ್ಲ ಎಂದಾಗಿದೆ ಸುನಿತಾ ವಿಲಿಯಮ್ಸ್ ಹೇಳುತ್ತಿರುವುದು.
ಸುನಿತಾ ವಿಲಿಯಮ್ಸ್ ಈ ತೋರಿಸುತ್ತಿರುವುದು ಅವರ ಕಿಚನ್ ಅನ್ನಾಗಿದೆ. ಮಾಂಸ ಮತ್ತು ಮೊಟ್ಟೆ, ಅದೇ ರೀತಿ ತರಕಾರಿಗಳು ಇಲ್ಲಿ ಹಲವು ಪ್ಯಾಕೆಟುಗಳಾಗಿ ತೆಗೆದಿರಿಸಲಾಗಿದೆ. ವಿವಿಧ ದೇಶಗಳ ಗಗನಯಾತ್ರಿಗಳು ಇಲ್ಲಿ ಇರುವುದರಿಂದ ವಿವಿಧ ಆಹಾರಗಳು ಇಲ್ಲಿ ಇದೆ. ಸ್ಪೇಸ್ ಸೂಟ್ಸ್ ಅನ್ನಾಗಿದೆ ನೀವು ಈ ನೋಡುತ್ತಿರುವುದು. ಇದನ್ನು ಧರಿಸಿಕೊಂಡಾಗಿದೆ ಈ ಸ್ಪೇಸ್ ಸ್ಟೇಷನಿನ ಹೊರಗೆ ಸ್ಪೇಸ್ ವಾಕಿಗೆ ಹೋಗುವುದು. ಸ್ಪೇಸ್ ವಾಕ್ ಎಂದರೆ ಹೊರಗೆ ಏನಾದರೂ ರಿಪೇರ್ಮೆಂಟಿನ ಅಗತ್ಯ ಬಂದರೆ ಈ ಸ್ಪೇಸ್ ಸೂಟ್ ಧರಿಸಿಯಾಗಿದೆ ಹೊರಗೆ ಹೋಗುವುದು. ಈ ಸ್ಪೇಸ್ ಸ್ಟೇಷನಿನ ಹೊರಗೆ ಇರುವ ಬಾಹ್ಯಾಕಾಶ ಅತಿಯಾದ ಉಷ್ಣದಿಂದ ಕೂಡಿರುವುದೋ ಅಥವಾ ಅತಿಯಾದ ತಂಪಿನಿಂದ ಕೂಡಿರುವುದೋ ಆಗಿರಬಹುದು. ಗ್ರಾವಿಟಿ ಇಲ್ಲದಿರುವುದರಿಂದ ಅಲ್ಲಿ ಪ್ರೆಷರ್ ಕೂಡ ಇರುವುದಿಲ್ಲ. ಆದ್ದರಿಂದ ಜೀವಹಾನಿಯಿಂದ ಪಾರಾಗಲು ಈ ಸ್ಪೇಸ್ ಸೂಟ್ ಅತ್ಯವಶ್ಯಕವಾಗಿದೆ. ಇದು ಸ್ಪೇಸಿಗೆ ಹೋಗುವ ದಾರಿಯಾಗಿದೆ. ಈ ಒಂದು ಸ್ಪೇಸ್ ಸೂಟ್ ಧರಿಸಿಕೊಂಡು ಈ ದಾರಿಯಿಂದ ಸ್ಪೇಸಿಗೆ ಇಳಿಯುವುದು. ಈ ಸ್ಪೇಸ್ ಸೂಟಿಗೆ ಬೃಹತ್ತಾದ ಗಾತ್ರ ಮತ್ತು ಭಾರ ಇದೆ. ಈ ಕಾಣುವ ಬ್ಯಾಕ್ ಪ್ಯಾಕ್ ಅದಕ್ಕೆ ಪ್ರಮುಖ ಕಾರಣವಾಗಿದೆ. ಈ ಸ್ಪೇಸ್ ಸೂಟ್ ಮತ್ತು ಬ್ಯಾಕ್ ಪ್ಯಾಕ್ ಸೇರಿ ಸುಮಾರು ನೂರ ಮೂವತ್ತು ಕೆಜಿಯಷ್ಟು ಭಾರವಿದೆ. ಆದರೆ ಇದು ಭೂಮಿಯಲ್ಲ, ಸ್ಪೇಸ್ ಆಗಿದೆ. ಸ್ಪೇಸಿನಲ್ಲಿ ಗ್ರಾವಿಟಿ ಇಲ್ಲ, ಆದ್ದರಿಂದ ಇಲ್ಲಿ ಭಾರದ ಅನುಭವವೇ ಆಗುವುದಿಲ್ಲ. ಈ ಸ್ಪೇಸ್ ಸೂಟಿಗೆ ಸ್ಪೇಸ್ ಕ್ರಾಫ್ಟ್ ಎಂಬ ಹೆಸರು ಕೂಡ ಇದೆ. ಇದರ ಈ ಬ್ಯಾಕ್ ಪ್ಯಾಕ್ ಅನ್ನು ಇದರ ಹೃದಯ ಭಾಗ ಎಂದು ವಿವರಿಸಬಹುದು. ಕಾರಣ ಈ ಬ್ಯಾಕ್ ಪ್ಯಾಕಿನಲ್ಲಾಗಿದೆ ನಮಗೆ ಅವಶ್ಯಕವಾದ ಆಕ್ಸಿಜನ್ ತುಂಬುವುದು. ಅದೇ ರೀತಿ ನಾವು ಹೊರಹಾಕುವ ಕಾರ್ಬನ್ ಡೈಆಕ್ಸೈಡ್ ಅನ್ನು ಫಿಲ್ಟರ್ ಮಾಡುವ ಸಿಸ್ಟಮ್ ಕೂಡ ಇದರಲ್ಲಿದೆ. ಅದೇ ರೀತಿ ನಮ್ಮ ಶರೀರದ ತಾಪಮಾನವನ್ನು ನಿಯಂತ್ರಿಸಲು ಇದರಲ್ಲಿ ಕೂಲಿಂಗ್ ಸಿಸ್ಟಮ್ ಮತ್ತು ಹೀಟಿಂಗ್ ಸಿಸ್ಟಮ್ ಕೂಡ ಇದೆ. ಅದರ ಹೊರತಾಗಿ ಇದರೊಳಗೆ ಒಂದು ಕಂಪ್ಯೂಟರ್ ಕೂಡ ಇದೆ. ಇದಾಗಿದೆ ಈ ಸ್ಪೇಸ್ ಸೂಟಿನ ಹೆಲ್ಮೆಟ್. ನಮ್ಮ ತಲೆ ಇದರ ಒಳಗೆ ಇರುತ್ತದೆ. ತಲೆ ತಿರುಗುವುದಕ್ಕೆ ಅನುಸಾರವಾಗಿ ಹೆಲ್ಮೆಟ್ ತಿರುಗುವುದಿಲ್ಲ. ನಮ್ಮ ತಲೆಯನ್ನು ಎಲ್ಲಿಗೆ ಬೇಕಾದರೂ ತಿರುಗಿಸಬಹುದು, ಅದಕ್ಕೆ ಅನುಸಾರವಾಗಿ ಹೆಲ್ಮೆಟ್ ತಿರುಗಲಾರದು. ಕಾರಣ ಈ ಹೆಲ್ಮೆಟ್ ಅನ್ನು ಈ ಸ್ಪೇಸ್ ಸೂಟಿಗೆ ಫಿಕ್ಸ್ ಮಾಡಿಡಲಾಗಿದೆ. ಅದರ ಜೊತೆಗೆ ಈ ಹೆಲ್ಮೆಟ್ಟಿನ ಒಳಗೆ ಒಂದು ಸನ್ ಗ್ಲಾಸ್ ಕೂಡ ಇದೆ. ಕಾರಣ ಹೊರಗೆ ಇಳಿದರೆ ಸೂರ್ಯ ಭೂಮಿಗಿಂತಲೂ ಹತ್ತಿರದಲ್ಲಿದೆ. ಸೂರ್ಯನನ್ನು ನೇರವಾಗಿ ನೋಡುವುದು ಕಣ್ಣಿಗೆ ಅಪಾಯ ತರಬಹುದು. ಆದ್ದರಿಂದಲೇ ಈ ಒಂದು ಸನ್ ಗ್ಲಾಸ್. ಈ ತೋರಿಸುತ್ತಿರುವುದು ನಿಮಗೆ ಆಶ್ಚರ್ಯವಾಗಬಹುದು. ಸಿಂಹಾಸನ ಎಂದಾಗಿದೆ ಸುನಿತಾ ವಿಲಿಯಮ್ಸ್ ಇದನ್ನು ಕರೆಯುವುದು. ಇದು ಯಾವ ಸ್ಥಳ ಎಂದು ನಿಮಗೆ ಈಗಾಗಲೇ ಗೊತ್ತಾಗಿರಬಹುದು.
ಇಲ್ಲಿ ಎರಡು ಸಂಗತಿಗಳಿವೆ. ಆ ಎರಡು ಸಂಗತಿಗಳಲ್ಲಿ ನಂಬರ್ ಟೂ ಮಾಡುವುದು ಇಲ್ಲಾಗಿದೆ. ಇದರ ಗಾತ್ರ ತುಂಬಾ ಸಣ್ಣದಾಗಿದೆ. ಆದ್ದರಿಂದಲೇ ಗಮನದಿಂದ ಮಾಡದಿದ್ದರೆ ಹೊರಗೆ ಹೋಗುವ ಸಾಧ್ಯತೆಗಳಿವೆ. ನಂಬರ್ ಒನ್ನಿಗಾಗಿ ಬಳಸುವ ಉಪಕರಣ ಇದಾಗಿದೆ. ನಂಬರ್ ಒನ್ ಮತ್ತು ನಂಬರ್ ಟೂ ಒಂದೇ ಸಮಯದಲ್ಲಿ ಮಾಡಬಹುದು ಎಂದು ತಮಾಷೆಯಾಗಿ ಸುನಿತಾ ವಿಲಿಯಮ್ಸ್ ಹೇಳುತ್ತಿದ್ದಾರೆ. ನಂಬರ್ ಒನ್ನಿಗೆ ಒಂದು ಕಲರ್ ಕೋಡ್ ಕೊಟ್ಟಿದ್ದಾರೆ. ಹಳದಿ ಬಣ್ಣವಾಗಿದೆ ಕೊಟ್ಟಿರುವುದು. ಇದು ಪರಸ್ಪರ ಬದಲಾಗದಿರಲು ಸಹಾಯ ಮಾಡುತ್ತದೆ ಎಂದಾಗಿದೆ ಸುನಿತಾ ವಿಲಿಯಮ್ಸ್ ಹೇಳುತ್ತಿರುವುದು. ಇದರ ಈ ಒಂದು ಭಾಗದಲ್ಲಿ ನೀವು ನೋಡುತ್ತಿರುವುದು ಟಾಯ್ಲೆಟ್ ಪೇಪರ್ಸ್. ವಿವಿಧ ದೇಶಗಳ ಗಗನಯಾತ್ರಿಗಳು ಇಲ್ಲಿ ಇರುವುದರಿಂದ ಅವರವರ ದೇಶದ ಸ್ಪೆಷಾಲಿಟಿಗೆ ತಕ್ಕಂತೆ ಇಲ್ಲಿ ಟಾಯ್ಲೆಟ್ ಪೇಪರ್ಗಳು ಇಡಲಾಗಿದೆ. ಕೆಲವು ಸಂದರ್ಭಗಳಲ್ಲಿ ಸ್ನಗ್ಗಿ ಉಪಯೋಗಿಸಬೇಕಾದಂತಹ ಪರಿಸ್ಥಿತಿ ಬರಬಹುದು. ಆದ್ದರಿಂದ ಸ್ನಗ್ಗಿ ಕೂಡ ಇಲ್ಲಿ ಇದೆ. ನಂಬರ್ ಒನ್ ಮತ್ತು ನಂಬರ್ ಟೂ ಕರೆಕ್ಟ್ ಆಗಿ ಏಮ್ ಮಾಡಲಿಲ್ಲ ಎಂದಾದರೆ ಅದು ಹೊರಗೆ ಬರುವಂತಹ ಸಾಧ್ಯತೆಗಳಿವೆ. ಇಲ್ಲಿ ಗ್ರಾವಿಟಿ ಇಲ್ಲದಿರುವುದರಿಂದ ಅದು ಹೊರಗೆ ಬಂದರೆ ಅದು ನೆಲಕ್ಕೆ ಬೀಳುವುದಿಲ್ಲ. ಅದರಿಂದಾಗಿ ಟಾಯ್ಲೆಟ್ ಕ್ಲೀನ್ ಮಾಡುವ ಪೇಪರ್ಗಳು ಕೂಡ ಇಲ್ಲಿ ಇದೆ. ಅದಲ್ಲದೆ ಟಾಯ್ಲೆಟ್ ಅಲ್ಲಿ ನಿಮಗೆ ಪ್ರೈವಸಿ ಅಗತ್ಯವಾಗಿದ್ದಲ್ಲಿ ಈ ಡೋರಿನಿಂದ ಮುಚ್ಚಬಹುದಾಗಿದೆ. ಸುನಿತಾ ವಿಲಿಯಮ್ಸ್ ಇವರಿಗೆ ತುಂಬಾ ಇಷ್ಟ ಇರುವ ಸ್ಥಳಕ್ಕಾಗಿದೆ ಮುಂದೆ ಇವರು ಹೋಗುತ್ತಿರುವುದು. ಈ ಒಂದು ಸ್ಥಳವನ್ನು ಕೂಪೋಳ ಎಂದಾಗಿದೆ ಇವರು ಕರೆಯುವುದು. ಇಲ್ಲಿಂದ ಕೆಳಗೆ ನೋಡಿದರೆ ಭೂಮಿಯನ್ನು ಕಾಣಬಹುದು. ಇಲ್ಲಿ ನಿಂತು ಭೂಮಿಯನ್ನು ವೀಕ್ಷಿಸಬಹುದು. ಫ್ರೀ ಟೈಮಿನಲ್ಲಿ ಸುನಿತಾ ವಿಲಿಯಮ್ಸ್ ಹೆಚ್ಚಾಗಿ ಇಲ್ಲೇ ಇರುತ್ತಾರೆ. ಕೂಪೋಲದಿಂದ ನಮಗೆ ನಮ್ಮ ಭೂಮಿಯನ್ನೊಮ್ಮೆ ನೋಡೋಣ. ಇಲ್ಲಿಂದ ನೋಡಿದರೆ ಭೂಮಿ ಹೇಗೆ ಕಾಣುತ್ತದೆ ಎಂದೊಮ್ಮೆ ನೋಡೋಣ. ನಾವು ಈ ಕೂಪೋಲದಲ್ಲಿ ಬಂದಿರುವುದು ಸರಿಯಾದ ಸಮಯದಲ್ಲಿ ಅಲ್ಲ, ಕಾರಣ ಕೆಳಗೆ ಮೋಡಗಳಿಂದ ತುಂಬಿ ಹೋಗಿದೆ. ಇದು ಆಫ್ರಿಕಾದ ಮೇಲ್ಭಾಗವಾಗಿದೆ ಎಂದು ಸುನಿತಾ ವಿಲಿಯಮ್ಸ್ ಹೇಳುತ್ತಿದ್ದಾರೆ. ಮೋಡಗಳಿಂದ ತುಂಬಿ ಹೋದರೂ ಸುನಿತಾ ವಿಲಿಯಮ್ಸ್ ರವರಿಗೆ ಇದು ವ್ಯಕ್ತವಾಗಿ ಹೇಳಬಹುದಾಗಿದೆ. ನೀವು ಈ ನೋಡುತ್ತಿರುವುದು ಏರ್ಕ್ರಾಫ್ಟ್. ಸ್ವಲ್ಪ ಸಮಯ ಕಳೆದರೆ ಸುನಿತಾ ವಿಲಿಯಮ್ಸ್ ಮತ್ತು ಜೊತೆಗಿರುವವರು ಈ ಏರ್ಕ್ರಾಫ್ಟ್ ಮೂಲಕ ಭೂಮಿಗೆ ಮರಳುವುದಾಗಿ ಸುನಿತಾ ವಿಲಿಯಮ್ಸ್ ಹೇಳುತ್ತಿದ್ದಾರೆ.
ಇದು ಸ್ಪೇಸ್ ಸ್ಟೇಷನ್ನಲ್ಲಿರುವ ಇನ್ನೊಂದು ಎಕ್ಸಸೈಸಿಂಗ್ ಸೆಕ್ಷನ್ ಆಗಿದೆ. ಸ್ಪೇಸ್ ಸ್ಟೇಷನ್ಗೆ ಬಂದ ಮೇಲೆ ಯಾವುದಾದರೂ ರೀತಿಯಲ್ಲಿ ಭಾರ ನಿಮಗೆ ಅನುಭವವಾಗಬೇಕಾದರೆ ಈ ಉಪಕರಣವನ್ನು ಬಳಸಬೇಕು. ಇಷ್ಟು ಹೊತ್ತು ನಾವು ನೋಡಿದ್ದು ಅಮೆರಿಕಾದ ಸೆಗ್ಮೆಂಟ್ ಆಗಿದೆ. ಇನ್ನು ನಾವು ನೋಡಲಿಕ್ಕಿರುವುದು ರಷ್ಯಾದ ಸೆಗ್ಮೆಂಟ್. ಇದೊಂದು ಇಕ್ಕಟ್ಟಾದ ಹಾಲ್ ಆಗಿದೆ. ಈ ಒಂದು ಕೋಣೆಯನ್ನು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಸ್ಥಾಪಿಸಲಾಗಿದೆ. ಅಂದರೆ Space Station ಕಾರ್ಯರೂಪಕ್ಕೆ ಬರುವ ಮೊದಲೇ ಈ ಒಂದು ಕೋಣೆಯನ್ನು ಸ್ಥಾಪಿಸಲಾಗಿದೆ. ಆದ್ದರಿಂದಲೇ ಸ್ಪೇಸ್ ಸ್ಟೇಷನ್ನಿನ ಪ್ರಪ್ರಥಮ ಸೆಗ್ಮೆಂಟ್ ಇದೇ ಆಗಿದೆ. ಅದರ ನಂತರ ಬಾಕಿ ಇರುವ ಎಲ್ಲಾ ಸೆಗ್ಮೆಂಟ್ಗಳನ್ನು ಆಡ್ ಮಾಡಲಾಗಿದೆ. ಸುನಿತಾ ವಿಲಿಯಮ್ಸ್ ನಿಂತಿರುವ ಈ ಭಾಗವನ್ನು ಸ್ಪೇಸ್ ಸ್ಟೇಷನ್ನಿನ ಹೃದಯ ಭಾಗ ಎಂದು ಕರೆಯಲಾಗುತ್ತದೆ. ಸ್ಪೇಸ್ ಸ್ಟೇಷನ್ನಿನಲ್ಲಿ ಏನಾದರೂ ಅಪಾಯ ಉಂಟಾದಲ್ಲಿ ಎಲ್ಲರೂ ಸೇರುವುದು ಈ ಒಂದು ಭಾಗದಲ್ಲಾಗಿದೆ. ಇಲ್ಲಿ ಉಂಟಾಗುವ ಬಹುತೇಕ ಸಮಸ್ಯೆಗಳು ಬೆಂಕಿಯಿಂದಾಗಿರುತ್ತದೆ. ಅದರ ಜೊತೆಗೆ ಅಮೋನಿಯಾದ ಸೋರಿಕೆಯು ಉಂಟಾಗಬಹುದು. ಇದಕ್ಕೆ ಕಾರಣ ಇವರು ಅಮೋನಿಯಾವನ್ನು ಇವರ ರೇಡಿಯೇಟರ್ನಲ್ಲಿ ಬಳಸುತ್ತಾರೆ. ಹೀಗೆ ಯಾವುದಾದರೊಂದು ಸಮಸ್ಯೆ ಉಂಟಾದಲ್ಲಿ ಎಲ್ಲರೂ ಅಸೆಂಬಲ್ ಆಗುವುದು ಈ ಒಂದು ಸ್ಥಳದಲ್ಲಾಗಿದೆ. ಸ್ಪೇಸ್ ಸ್ಟೇಷನ್ನಿನ ಮುಖ್ಯವಾದ ಎಲ್ಲಾ ಕಂಪ್ಯೂಟರ್ಗಳು ಇಲ್ಲೇ ಸ್ಥಾಪಿಸಲಾಗಿದೆ. ಮೈನ್ ಕಂಪ್ಯೂಟರ್ನ ಜೊತೆಗೆ ಒಂದು ರಷ್ಯನ್ ಕಂಪ್ಯೂಟರ್ ಮತ್ತು ಒಂದು ಅಮೆರಿಕನ್ ಕಂಪ್ಯೂಟರ್ ಕೂಡ ಇಲ್ಲಿ ಇದೆ. ಸುನಿತಾ ವಿಲಿಯಮ್ಸ್ ತೋರಿಸುತ್ತಿರುವ ಈ ಒಂದು ದಾರಿಯಾಗಿದೆ ಏರ್ಕ್ರಾಫ್ಟಿನ ಕಡೆಗಿರುವ ದಾರಿ. ಸುನಿತಾ ವಿಲಿಯಮ್ಸ್ ಮತ್ತು ಕೊಲೀಗ್ಸ್ ಬಂದು ಸೇರಿದ ಏರ್ಕ್ರಾಫ್ಟಿನ ಕಡೆಗೆ ಇರುವ ದಾರಿ. ಈ ಏರ್ಕ್ರಾಫ್ಟಿನ ಮೂಲಕವಾಗಿದೆ ಇವರು ಭೂಮಿಗೆ ಮರಳುವುದು. ನೀವು ಈ ನೋಡುತ್ತಿರುವ ಈ ಭಾಗವಾಗಿದೆ ಸ್ಪೇಸ್ ಕ್ರಾಫ್ಟಿನ ಕವಚ ಅಥವಾ ಬಾಗಿಲು. ಈ ಒಂದು ಭಾಗವಾಗಿದೆ ಉಳಿದ ಸ್ಪೇಸ್ ಸ್ಟೇಷನ್ನೊಂದಿಗೆ ಕನೆಕ್ಟ್ ಮಾಡುವುದು. ಸ್ಪೇಸ್ ಕ್ರಾಫ್ಟ್ ಭೂಮಿಗೆ ಮರಳುವಾಗ ಈ ಒಂದು ಕನೆಕ್ಷನ್ ಅನ್ನು ವಿಚ್ಛೇದಿಸಲಾಗುವುದು. ಅದರ ನಂತರ ಈ ಒಂದು ಬಾಗಿಲನ್ನು ಮುಚ್ಚಲಾಗುತ್ತದೆ. ಏರ್ಕ್ರಾಫ್ಟ್ ತುಂಬಾ ಇಕ್ಕಟ್ಟಾಗಿರುವುದರಿಂದ ಇದಕ್ಕೆ ಇಳಿಯುವುದು ಮತ್ತು ಹತ್ತುವುದು ತುಂಬಾ ಕಷ್ಟಕರವಾಗಿದೆ.
ಈ ಏರ್ಕ್ರಾಫ್ಟಿನ ಸೀಟು ಇದಾಗಿದೆ. ಈ ಇಕ್ಕಟ್ಟಾದ ಸೀಟಿನಲ್ಲಿ ಕುಳಿತುಕೊಂಡಾಗಿದೆ ಸುನಿತಾ ವಿಲಿಯಮ್ಸ್ ಮತ್ತು ಉಳಿದ ಗಗನಯಾತ್ರಿಗಳು ಭೂಮಿಗೆ ಮರಳುವುದು. ಸೀಟಿನ ಮುಂಭಾಗದಲ್ಲಿ ಕಾಣುತ್ತಿರುವ ಈ ಒಂದು ಕಂಟ್ರೋಲ್ ಪ್ಯಾನೆಲ್ ಉಪಯೋಗಿಸಿಯಾಗಿದೆ ಈ ಏರ್ಕ್ರಾಫ್ಟ್ ಅನ್ನು ಕಂಟ್ರೋಲ್ ಮಾಡುವುದು. ಕಂಟ್ರೋಲ್ ಪ್ಯಾನೆಲಿನ ಹತ್ತಿರದಲ್ಲೇ ಇರುವ ಈ ಒಂದು ಉದ್ದವಾದ ವಸ್ತುವಿನಿಂದಾಗಿದೆ ಗ್ರೌಂಡಿನಲ್ಲಿರುವ ಸ್ಟೇಷನ್ನಿನೊಂದಿಗೆ ಇವರು ಕಮ್ಯುನಿಕೇಟ್ ಮಾಡುವುದು. ಈ ಸೀಟಿನ ಹಿಂಬದಿಯಲ್ಲಿರುವ ಈ ಒಂದು ವಸ್ತುವಾಗಿದೆ ಪ್ಯಾರಾಚೂಟ್. ಇದಾಗಿದೆ ಗಗನಯಾತ್ರಿಗಳ ಜೀವನ. ಈ ಒಂದು ವಿಡಿಯೋ ಖಂಡಿತ ನಿಮಗೆ ಉಪಯುಕ್ತವಾಗಿರಬಹುದು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.